ಏನಪ್ಪಾ, ಏನ್ ಮಾಡ್ತಾ ಇದೀಯಾ?
ಏನಿಲ್ಲಮ್ಮ, ಒಂದು ನಿನಗೆ ಒಂದು ಲೆಕ್ಕ ಕೇಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಲೆಕ್ಕನಾ?
ಆ ಲೆಕ್ಕ ಇದು ಮೆದುಳಿಗೆ ಕೆಲಸ ಕೊಡೋ ಲೆಕ್ಕ.
ಹಾಂ. ಹ್ಞೂ ಹ್ಞೂ.
ನೀನು ಹ್ಞೂ ಅಂದರೆ ಹೇಳ್ತೀನಿ ನಾನು ಡೀಟೇಲ್ಸು.
ಆಯ್ತು, ಹೇಳು ನೋಡೋಣ.
ಸರಿ ಹೇಳ.
ಹ್ಞೂ ಹ್ಞೂ
ಇದು ಸ್ವಲ್ಪ ಬುದ್ಧಿ ಉಪಯೋಗಿಸೋ ಲೆಕ್ಕ.
ಹ್ಞೂ ಹ್ಞೂ.
ಆಯಿತಾ? ಗಮನ ಬಿಟ್ಟು ಕೇಳು. ಯಾವುದಕ್ಕೂ ಬರಲ್ಲ ಅನ್ನೋ ಥರ ಏನಿಲ್ಲ. ಮನುಷ್ಯ ಪ್ರಯತ್ನ ಪಟ್ಟರೆ ಯಾವ್ದು ಬೇಕಾದ್ರೂ ಮಾಡ್ಬೋದು.
ಮಾಡು. ಹ್ಞೂ.
ಹೇಳೋದನ್ನ ನಾವು ಎಷ್ಟು ಸ್ಪಷ್ಟವಾಗಿ ಕೇಳಿಸ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ.
ಓಕೆನಾ?
ಹ್ಞೂ
ಈಗ ಇಲ್ಲಿ ABC ಅಂತ ಬರೆದಿದ್ದೀನಿ.
ಹ್ಞೂ
ABC ಅಂದರೆ ಇದು ಒಬ್ಬ ಮನುಷ್ಯರ ಹೆಸರು.
ಹ್ಞೂ
ಎ ಒಬ್ಬಂದು, ಬಿ ಒಬ್ಬಂದು, ಸಿ ಒಬ್ಬಂದು. ನಾನು ಮಾಮೂಲಿ ಹೆಸರಿಡೋ ಬದಲಾಗಿ ABC ಅಂತ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಒಬ್ಬ ಎ, ಒಬ್ಬ ಬಿ, ಒಬ್ಬ ಸಿ ಅಂತ.
ಹ್ಞೂ
ಆಯಿತಾ? ಮೊದಲಿಗೆ ಏನಿರುತ್ತೆ ಅಂದರೆ, ಒಬ್ಬ ಎ ಮತ್ತು ಬಿ ಒಂದು ಕಡೆ ಎಲ್ಲೋ ಹೋಗಿರ್ತಾರೆ.
ಹ್ಞೂ
ಹೋಗಿದ್ದಾಗ ಅವ್ರ ಕೆಲಸ ಆಗ್ತದೆ, ಮಧ್ಯಾಹ್ನ ಆಗುತ್ತೆ.
ಹ್ಞೂ
ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡಬೇಕು ಅಂತ ಕೂತ್ಕೋತಾರೆ.
ಹ್ಞೂ
ಕೂತ್ಕೊಂಡಾಗ ಎ ಬುತ್ತಿನಲ್ಲಿ 5 ರೊಟ್ಟಿ ಇರುತ್ತೆ.
ಹ್ಞೂ
ಎ ಬುಟ್ಟಿನಲ್ಲಿ 5 ರೊಟ್ಟಿ ಇರುತ್ತೆ.
ಹ್ಞೂ
ಬಿನಲ್ಲಿ 3 ರೊಟ್ಟಿ ಇರುತ್ತೆ.
ಹ್ಞೂ
ಇಬ್ಬರು ಸೇರಿ ಊಟ ಮಾಡೋಣ ಅಂತ ಕೂತ್ಕೋತಾರೆ.
ಹ್ಞೂ ಹ್ಞೂ
ಅಂದರೆ 8 ರೊಟ್ಟಿ ಇದೆ. ಫ್ರೆಂಡ್ಶಿಪ್ಪಲ್ಲಿ ಒಬ್ರು ಜಾಸ್ತಿ ಒಬ್ಬರು ಕಮ್ಮಿ ತಿನ್ನಂಗಿಲ್ಲ.
ಹ್ಞೂ
ಅವಾಗ ಇವನೇನು ಏನು ಮಾಡ್ತಾನೆ, ಎ ಏನು ಮಾಡ್ತಾನೆ, ಬಿ ಅವನಿಗೆ 3 ರೊಟ್ಟಿ ಇರೋನಿಗೆ 1 ರೊಟ್ಟಿ ಕೊಡ್ತಾನೆ.
ಹ್ಞೂ
ಅವಾಗ ಇಬ್ರಿಗೂ 4 4 ಆಗುತ್ತೆ, ಸಮ ಆಗುತ್ತಲ್ವಾ ಅಂತ ಕೊಡ್ತಾನೆ.
ಹ್ಞೂ ಹಾಂ. ಹ್ಞೂ
ಇನ್ನೇನು ಅವರು ಊಟ ಶುರು ಮಾಡಬೇಕು, ಸಿ ಅನ್ನೋನು ಒಬ್ಬ ಎಂಟ್ರಿ ಕೊಡ್ತಾನೆ.
ಹ್ಞೂ ಹ್ಞೂ
ಇವನು ಇವ್ರ ಫ್ರೆಂಡೇ, ಕ್ಲೋಸ್ ಫ್ರೆಂಡೇ.
ಹ್ಞೂ ಹ್ಞೂ
ಈಗ ಇವರಿಬ್ರು ಸೇರಿ 4 4 ರೊಟ್ಟಿ ತಿನ್ಬೇಕು ಅಂದ್ಕೊಂಡಿರ್ತಾರೆ. ಈಗ ಸಿ ಬಂದ್ಬಿಡ್ತಾನೆ.
ಹ್ಞೂ
ಸಿ ಬಂದ ಮೇಲೆ ಹಂಗೆ 4 4 ರೊಟ್ಟಿ ತಿನ್ನೋಕ್ಕಾಗಲ್ಲ, ಅವನಿಗೂ ಕೊಡಬೇಕು, ಅದು ಸಮನಾಗೆ ಕೊಡಬೇಕು.
ಹ್ಞೂ
ಈಗ ಟೋಟ್ಲಾಗಿರೋದು 8 ರೊಟ್ಟಿನ 3 ಜನ ಸಮನಾಗಿ ಭಾಗ ಮಾಡ್ಕೋತಾರೆ.
ಹ್ಞೂ.
ಈಗ ಉದಾಹರಣೆಗೆ ಎಷ್ಟು ಬರುತ್ತೆ ಅಂತ ನಾನು ಹೇಳ್ತೀನಿ ನೀರು.
ಹಾಂ.
8 ರೊಟ್ಟಿ, 8 ರೊಟ್ಟಿ ಇದೆ, ಡಿವೈಡೆಡ್ ಬೈ 3 ಮಾಡಿದ್ರೆ ಒಬ್ಬರಿಗೆ 2.66 ಅಂದರೆ 2.66 ಅಂದರೆ 2.66% ರೊಟ್ಟಿ ಬರುತ್ತೆ.
8 ರೊಟ್ಟಿ ಇದೆ. ಹ್ಞೂ. 2. ಹಾಂ.
3 ರೊಟ್ಟಿನೂ ಬರಲ್ಲ, 2.5ನೂ ಬರಲ್ಲ, 2.5ಗಿಂತ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಹ್ಞೂ
2.66 ಬರುತ್ತೆ.
ಹ್ಞೂ
ಈಗ 3 ಜನನು ಸಮನಾಗಿ 2.66 ತಿಂತಾರೆ. ಬೇಕಾದ್ರೆ ಇಲ್ಲಿ ಬರಿತೀನಿ.
ಹ್ಞೂ
ಒಬ್ಬರಿಗೆ 2.6 ಸಿಗುತ್ತೆ, ಅಲ್ಲ 66, 2.66 ಸರಿನಾ?
ಹ್ಞೂ ಹ್ಞೂ
ಒಬ್ಬೊಬ್ರು 2.66 ಹಂಗೆ ರೊಟ್ಟಿ ತಿಂತಾರೆ.
ಹ್ಞೂ.
8 ರೊಟ್ಟಿ ಸಮನಾಗಿ ಡಿವೈಡ್ ಆಗುತ್ತೆ.
ಆಗುತ್ತೆ.
ಆಯ್ತಾ? ಇದು ಲೆಕ್ಕ. ಇಲ್ಲಿ ಯಾವುದೇ ಮ್ಯಾಜಿಕ್ಕು ಲಾಜಿಕ್ಕು ಇಲ್ಲ, ಪಕ್ಕ ಲೆಕ್ಕಾಚಾರದ ಪ್ರಕಾರನೇ ಯೋಚನೆ ಮಾಡಬೇಕು. ಒಬ್ಬರಿಗೆ 2.66 ಸಿಗುತ್ತೆ. ಸರಿ, ಊಟ ಆಗುತ್ತೆ. ಊಟ ಆದ್ಮೇಲೆ ಎಲ್ಲ ಕೈ ತೊಳ್ತಾರೆ. ಕೈ ತೊಳೆದಾದ್ಮೇಲೆ ಈ ಸಿ ಅನ್ನೋನು ಅವನ ಹತ್ರ ಏನೂ ರೊಟ್ಟಿ ಇರಲ್ಲ.
ಹ್ಞೂ
ಅದಕ್ಕೆ ಅವನೇನು ಮಾಡ್ತಾನೆ, ಯೋಚನೆ ಮಾಡಿ, ನನ್ನ ಹತ್ರ ಏನೂ ರೊಟ್ಟಿ ಇರಲಿಲ್ಲ, ಪಾಪ ಅವರಿಬ್ಬರು ರೊಟ್ಟಿ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಈ ರೊಟ್ಟಿ ಬೆಲೆನ, ತಿಂದಿರೋ ರೊಟ್ಟಿ ಬೆಲೆನ ಕೊಡಬೇಕು ಅಂದ್ಬಿಟ್ಟು ಈ ಎ ಕೈಗೆ 8 ರೂಪಾಯಿ ಕೊಡ್ತಾನೆ.
ಹ್ಞೂ.
8 ರೂಪಾಯಿ ಕೊಡ್ತಾನೆ, ಆಯಿತಾ? 8 ರೂಪಾಯಿ ಕೊಡ್ತಾನೆ ಅವನು. ಸರಿ ತಗೊಳ್ರಪ್ಪ, ಇಟ್ಕೊಳ್ಳಿ, ನಾನು ತಿಂದಿರೋ ರೊಟ್ಟಿದು ಅಂತ ಕೊಡ್ತಾನೆ. ಈಗ ಏನು ಅವನ ಹತ್ರ 5 ರೊಟ್ಟಿ ಇತ್ತು, 5ರಲ್ಲಿ 2.66 ಇವನೇ ತಿಂದಿದ್ದಾನೆ. ಬಿನವನ ಹತ್ರ 3 ರೊಟ್ಟಿ ಇತ್ತು, ಆ 3 ರೊಟ್ಟಿ 2.66 ಇವನೇ ತಿಂದಿದ್ದಾನೆ. ಇವನಿಗೆ ಲಾಸ್ ಕಮ್ಮಿ ಆಗಿದೆ, ಇವನಿಗೆ ಲಾಭ ಲಾಸ್ ಜಾಸ್ತಿ ಆಗಿದೆ. ಈಗ ಇವನು 8 ರೂಪಾಯಿ ಕೊಟ್ಟಿದ್ದಾನೆ. ಯಾರು? ಸಿ ಅವನು 8 ರೂಪಾಯಿ ಏನು ಅವನ ಕೈ ಕೊಟ್ಟಿದ್ದಾನೆ. ಈಗ ಈ 8 ರೂಪಾಯಿನಲ್ಲಿ ಎ ತಾನೆಷ್ಟು ಇಟ್ಕೋಬೇಕು, ಬಿಗೆ ಎಷ್ಟು ಕೊಡಬೇಕು ಅನ್ನೋದೇ ಕ್ವಶನ್ನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವನು ಇರೋ 3 ರೊಟ್ಟಿನಲ್ಲಿ 2.66, 66 ಅಷ್ಟು ತಿಂದ್ಬಿಟ್ಟಿದ್ದಾನೆ. ಇವನಿಗೆ ಇನ್ನು ಕಮ್ಮಿನೇ ಎಷ್ಟು 34 ಪಾಯಿಂಟ್ ಆಗುತ್ತೆ ಅಷ್ಟೇ, 0.34 ಲಾಸ್ ಆಗುತ್ತೆ. ಇವನಿಗೆ ಜಾಸ್ತಿ ಆಗುತ್ತೆ. ಇವನ ಹತ್ರ ಇದ್ದಿದ್ದು 5 ರೊಟ್ಟಿ, 2.34 ಆಗುತ್ತೆ ಇವನಿಗೆ ಲಾಸು. ಈಗ ಇವನು ಕೊಟ್ಟಿರೋ ರೂಪಾಯಿನ ಅಲ್ಲೇ ಪರ್ಫೆಕ್ಟ್ ಲೆಕ್ಕದ ಪ್ರಕಾರನೇ ಇವನು ಇಟ್ಕೊಂಡು ಇವನಿಗೆ ಎಷ್ಟು ಕೊಡಬೇಕು. ಸುಮ್ಮನೆ ಏನೋ ಒಂದಿಷ್ಟು ಕೊಡೋದಲ್ಲ. 2 ರೂಪಾಯಿನೋ 3 ರೂಪಾಯಿನೋ ನೀನು ಇಟ್ಕೊಳ್ಳಪ್ಪ, 8 ರೂಪಾಯಿ ಕೊಟ್ಟವನೇ 5 ರೂಪಾಯಿ ನಾನು ಇಟ್ಕೊತೀನಿ, 3 ರೂಪಾಯಿ ನೀನು ಇಟ್ಕೋತೀನಿ ಅನ್ನಂಗಿಲ್ಲ. ಲೆಕ್ಕದ ಪ್ರಕಾರ. ಯಾಕೆ ಇವನು ಕೊಟ್ಟಿರೋದು ಕೂಡ, ಸಿ ಕೊಟ್ಟಿರೋದು ಕೂಡ 8 ರೂಪಾಯಿ ಪಕ್ಕ ಲೆಕ್ಕಾಚಾರದ ಪ್ರಕಾರ ಕೊಟ್ಟವನೆ. ಹಂಗಾಗಿ ಇವನು ಲೆಕ್ಕಾಚಾರದ ಪ್ರಕಾರನೇ ಅವನ ರೊಟ್ಟಿ ಎಷ್ಟು ಲಾಸ್ ಆಗಿದೆ ಅಷ್ಟು ಇಟ್ಕೊಂಡು ಇವನಿಗೆ ಎಷ್ಟು ಲಾಸ್ ಆಗಿದೆ ಅಷ್ಟೇ ಅವನಿಗೆ ಕೊಡ್ಬೇಕು ದುಡ್ಡನ್ನ.
ಹ್ಮ್ ಹ್ಮ್
ಇದು ನೀನು ಮಾಡ್ಬೇಕಾಗಿರೋ ಕೆಲಸ.
8 ರೂಪಾಯಿ ಕೊಡ್ತಾನೆ.
8 ರೂಪಾಯಿ ಕೊಡ್ತಾನೆ. ಇವನು ಎಷ್ಟು, ಎ ಎಷ್ಟು ಇಟ್ಕೋಬೇಕು, ಬಿಗೆ ಎಷ್ಟು ಕೊಡಬೇಕು? ಈ ಕಡೆ ನಿಂತು
5.
ಥಿಂಕ್ ಮಾಡು.
ಇವ್ರ ಹತ್ರ ಏನೋ 8 ರೂಪಾಯಿ ಕೊಟ್ಟಿದ್ದಾನೆ. ಇವನ್ 4 ರೂಪಾಯಿ, ಅವ್ನು 4 ರೂಪಾಯಿ ತಗೊಂಡ್ರೆ ಆಯ್ತಿತ್ತು. ಓ, ಇವನ ಹತ್ರ 5 ರೋಟಿ ಇತ್ತಲ್ಲ.
ಹೌದು.
ಏನಪ್ಪ, ಗೊತ್ತಾಗ್ತಾ ಇಲ್ಲ ಇದು ಇಷ್ಟೊಂದು.
ನೋಡು, ಅವನಿಗೆ ಬರೀ 0.34 ರೊಟ್ಟಿ ಲಾಸ್ ಆಗಿದೆ. ಇವನಿಗೆ ಎಷ್ಟಾಗಿದೆ? 5 ರೊಟ್ಟಿನಲ್ಲಿ 2.34 ಆಗಿದೆ. ಈ ಲೆಕ್ಕಾಚಾರದ ಮೇಲೇ ಅವನಿಗೆ, ಬಿನವನಿಗೆ ಅವನು ದುಡ್ಡು ಕೊಡಬೇಕು.
ಅಯ್ಯೋ, ನನ್ಗೆ ಇಷ್ಟೆಲ್ಲ ಗೊತ್ತಾಗಲ್ಲಪ್ಪ. ಏನೋ ನಂದು ಕ್ವಿಸ್ ಚಾನಲ್ಲು, ಏನಾದ್ರೂ ಜನರಲ್ ನಾಲೆಡ್ಜ್ ಬಗ್ಗೆ ಕೇಳಿದ್ರೆ ಏನೋ ಯೋಚನೆ ಮಾಡಿ ಹೇಳ್ತಿದ್ದೆ. ಇಷ್ಟೊಂದೆಲ್ಲ ಲೆಕ್ಕಾಚಾರ ಮಾಡೋಷ್ಟು ನನ್ಗೆ ಲೆಕ್ಕ ಬರಲ್ಲ. ತಗೋ, ನೀನೇ ಅದೇನಿದೆ ಆನ್ಸರ್ ಹೇಳ್ಬಿಡು.
ಹಂಗೆಲ್ಲ ನಿಂದು ಜನರಲ್ ನಾಲೆಡ್ಜು ಕ್ವಿಜ್ ಚಾನಲೇ, ಬಟ್ ಆದ್ರೂ ಇದು ಒಂಥರ ಈ ಥರ ಕ್ವಶನ್ಗಳನ್ನ ನಾವು ಬಿಡಿಸಿದಾಗ ಏನಾಗುತ್ತೆ, ನಮ್ಮ ಮೈಂಡು ಶಾರ್ಪ್ ಆಗುತ್ತೆ.
ಅಲ್ಲ, ಆಗುತ್ತೆ. ಆದ್ರೂ ಇಷ್ಟೊಂದು ಮ್ಯಾಥಮೆಟಿಕ್ಸ್ ನಮಗೆ ಬರಲ್ಲ.
ಸರಿ, ಈಗ ನಮ್ಮ ವೀಕ್ಷಕರಿಗೆ ಕೇಳೋಣ. ಫ್ರೆಂಡ್ಸ್, ನಿಮಗೆ ನೋಡಿ ಇಲ್ಲಿ ಸ್ಪಷ್ಟವಾಗಿ ಎರಡೆರಡು ಸತಿ ಹೇಳಿದ್ದೀವಿ. ನೀವು ಈ ವಿಡಿಯೋನ ಇಲ್ಲಿಗೆ ಪಾಸ್ ಮಾಡಿ ಒಂದು ಸತಿ ಲೆಕ್ಕ ಹಾಕಿ ನೋಡಿ, ಕ್ಯಾಲ್ಕುಲೇಟರ್ ತಗೊಳ್ಳಿ. ಯಾಕಂದರೆ ಇದು ಬರೀ ಲೆಕ್ಕಾಚಾರದ ಪ್ರಶ್ನೆ, ಯಾವುದು ಲಾಜಿಕ್ಕು ಮ್ಯಾಜಿಕ್ಕು ಇಲ್ಲ, ಪಕ್ಕ ಲೆಕ್ಕಾಚಾರದ ಪ್ರಕಾರನೇ ಇರುತ್ತೆ. ಪಾಸ್ ಮಾಡಿ ಲೆಕ್ಕ ಮಾಡಿ, ಕೊನೆಗೆ ಉತ್ತರ ಸಿಕ್ಕಿಲ್ಲ ಅಂದರೆ ಈ ವಿಡಿಯೋನ ಕಂಟಿನ್ಯೂ ನೋಡಿ. ಆವಾಗ ನಿಮ್ಮ ಲೆಕ್ಕನೂ ನಾನು ಇವಾಗ ಹೇಳೋ ಲೆಕ್ಕನೂ ಟ್ಯಾಲಿ ಆಗುತ್ತಾ ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಮ್ಮ. ಈಗ ಈಗ ಲೆಕ್ಕ ಮಾಡೋಣ.
8 ರೊಟ್ಟಿ ಇತ್ತು ಟೋಟಲ್.
8 ರೊಟ್ಟಿ ಇತ್ತು.
ಹಾಂ, ಅವನು 8 ರೂಪಾಯಿ ಕೊಟ್ಟಿದ್ದಾನೆ.
ಇವನು ತಿಂದಿದ್ ರೊಟ್ಟಿ ಅಂತ ಹೇಳ್ಬಿಟ್ಟು 8 ರೂಪಾಯಿ ಕೊಟ್ಟವನೆ.
ಹಾಂ
ಸರಿ, ತಿಂದಿದ್ ರೊಟ್ಟಿ ಬೆಲೆ 8 ರೂಪಾಯಿ ಅಂತ ಕೊಟ್ಟವನೆ.
ಹಾಂ
ಈಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಇವನು 8 ರೂಪಾಯಿನೇ ಕೊಟ್ಟಿದ್ದಾನೆ ಅಂದ್ರೆ ಇವನು ತಿಂದಿರೋ ರೊಟ್ಟಿ ಬೆಲೆ ಕರೆಕ್ಟ್?
ಹಾಂ ಹ್ಞೂ 2.66.
ಅಲ್ಲ, ರೊಟ್ಟಿಯ ಬೆಲೆ ಅದು ತಿಂದಿರೋದು 2.66 ರೊಟ್ಟಿ, ಅದ್ರ ಬೆಲೆ 8 ರೂಪಾಯಿ.
ಹಾಂ ಹಾಂ ಹಾಂ
ಈಗ ಇವನು 8 ರೂಪಾಯಿ ಕೊಟ್ಟಿದ್ದಾನೆ ಅಂದ್ರೆ ಇವನು ತಿಂದಿರೋ ರೊಟ್ಟಿ ಬೆಲೆ ಅಂದ್ರೆ ಇವನು ತಿಂದಿರೋ ರೊಟ್ಟಿ ಬೆಲೆನೂ ಅದೇನೆ, ಯಾಕೆಂದ್ರೆ ಸಮನಾಗಿ ತಿಂದಿದ್ದಾರೆ.
ಹ್ಞೂ ಹ್ಞೂ
ಕರೆಕ್ಟಾ? ಸಮನಾಗಿ ತಿಂದಿರೋದ್ರಿಂದ ಬಿ ಅವನು ತಿಂದಿರೋ ರೊಟ್ಟಿ ಬೆಲೆನೂ 8 ರೂಪಾಯಿನೇ, ಎ ತಿಂದಿರೋ ರೊಟ್ಟಿ ಬೆಲೆನೂ 8 ರೂಪಾಯಿನೇ.
8 ರೂಪಾಯಿನೇ. 8 ರೂಪಾಯಿನೇ.
ಅಲ್ಲಿಗೆ ಇವನು 8 ರೂಪಾಯಿ ಕೊಟ್ಟಿರೋದು, ಇವರು 8-8 ರೂಪಾಯಿನೇ ಲೆಕ್ಕ ಹಾಕೊಂಡಾಗ 8 ಇಂಟು 3, ಒಬ್ರಿಗೆ 8 ರೂಪಾಯಿ, ಅವನು ಸಿ ಅವನು 8 ಕೊಟ್ಟವನು ಅಂದ್ರೆ ಇವರು 8-8 ರೂಪಾಯಿನೇ ತಿಂದಿದ್ದಾರೆ.
ಹ್ಞೂ ಹ್ಞೂ 24.
8 ಇಂಟು 3 ಎಷ್ಟಾಯ್ತದೆ? 8 ಮೂರ್ಲೆ 24 ರೂಪಾಯಿ ಆಗುತ್ತೆ.
ಹ್ಞೂ
ಈ ಥರ ಲೆಕ್ಕ ಮಾಡಬೇಕು. 24 ರೂಪಾಯಿ ಇವಾಗ ಟೋಟ್ಲಾಗಿ 8 ರೊಟ್ಟಿಯ ಬೆಲೆ 24 ರೂಪಾಯಿ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
2.66ಗೆ 8 ರೂಪಾಯಿ ಕೊಟ್ಟವನಂದ್ರೆ ಇವನು 2.66, ಇವನು 2.66.
ಹ್ಞೂ ಹ್ಞೂ
ಅದಕ್ಕೆ 3 ಜನ ಸಮನಾಗಿ ತಿಂದಿರಂದ್ರೆ ಇವನು 8 ರೂಪಾಯಿ, ಇವನು 8 ರೂಪಾಯಿ, ಇವನು 8 ರೂಪಾಯಿ ಅಂತ ಆಯ್ತು. ಯಾರೇನು ಹೆಚ್ಚು ತಿಂದಿಲ್ಲ, ಕಮ್ಮಿ ತಿಂದಿಲ್ಲ. ಒಬ್ರಿಗೆ 8 ರೂಪಾಯಿ ಅಂದ್ರೆ 3 ಜನಕ್ಕೆ 24 ರೂಪಾಯಿ ಆಯ್ತು.
ಹ್ಞೂ
ಈಗ 24 ರೂಪಾಯಿ ಆಯ್ತು ಅನ್ನೋದು ಗೊತ್ತಾಯ್ತು.
ಹ್ಞೂ
ಬಟ್ ಇವನು ಯಾವ ಲೆಕ್ಕದಲ್ಲಿ 8 ರೂಪಾಯಿ ಕೊಟ್ಟವನೇ, ಒಂದು ರೊಟ್ಟಿ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು.
ಕಂಡುಹಿಡಿಬೇಕು. ಹ್ಞೂ
ಈಗ 24 ರೂಪಾಯಿ ಅಂತಂದಾಗ ಟೋಟಲ್ ರೊಟ್ಟಿ ಎಷ್ಟು?
8 ರೊಟ್ಟಿ ಇದ್ದಾವೆ.
8 ರೊಟ್ಟಿ ಇದಾವೆ.
ಹ್ಞೂ
8 ರೊಟ್ಟಿ ಬೆಲೆ ಎಷ್ಟಾಯ್ತು? 24 ರೊಟ್ಟಿ, 24 ರೂಪಾಯಿ ಆಯ್ತು.
ಹ್ಞೂ
ಇಲ್ಲಿ 8 ರೂಪಾಯಿ 2.66 ರೊಟ್ಟಿ ಬೆಲೆ, ಅಲ್ಲಿಗೆ 8 ರೊಟ್ಟಿ ಬೆಲೆ 24 ರೂಪಾಯಿ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾ? 24 ರೂಪಾಯಿ ಅಂತ ಗೊತ್ತಾದ್ಮೇಲೆ ಈಗ 24 ರೂಪಾಯಿನಲ್ಲಿ ಒಂದು ರೊಟ್ಟಿ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು.
ಹ್ಞೂ ಹ್ಞೂ
ಕರೆಕ್ಟಾ?
ಹ್ಞೂ
ಇದನ್ನ ಹೆಂಗೆ ಕಂಡುಹಿಡಿಯೋದು? 24 ರೂಪಾಯಿ ಟೋಟಲ್ ದುಡ್ಡಾಗಿದೆ. ಈಗ ಇವ್ರ ಹತ್ರ ಇದ್ದಿದ್ದು ರೊಟ್ಟಿ ಎಷ್ಟು?
8
8. ಈಗ ಡಿವೈಡೆಡ್ ಬೈ ಮಾಡ್ಕೋಬೇಕು. ಆಯ್ತಾ? ಎಷ್ಟಾಯ್ತದೆ? 24
ಡಿವೈಡೆಡ್
ಡಿವೈಡೆಡ್ ಬೈ 8, ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಆಯಿತು.
3, 3 ರೂಪಾಯಿ ಆಯಿತು. ಹ್ಞೂ
ಈಗ ಇವನ್ ಲೆಕ್ಕಾಚಾರದ ಪ್ರಕಾರ ಒಂದು ರೊಟ್ಟಿ ಬೆಲೆ 3 ರೂಪಾಯಿ.
ಒಂದು ರೊಟ್ಟಿ 3 ರೂಪಾಯಿ. ಹ್ಞೂ
ಕರೆಕ್ಟಾ? 24 ರೂಪಾಯಿ 3 ಜನ ತಿಂದಿರೋದಾಗಿದೆ ಅಂದಮೇಲೆ 8 ರೊಟ್ಟಿ ಇತ್ತು, 8 ಮೂರ್ಲಿ 24 ಆಯಿತು.
ಹ್ಞೂ
ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಅಂತ ಗೊತ್ತಾಯ್ತು.
ಹಾಂ
8 ರೊಟ್ಟಿ ಫುಲ್ ಇವ್ರ ಹತ್ರ ಇತ್ತು.
ಹಾಂ
ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಅಂದರೆ 8 ರೊಟ್ಟಿ ಬೆಲೆ 24 ರೂಪಾಯಿ ಆಯಿತು.
3 ರೂಪಾಯಿ, 24 ರೂಪಾಯಿ. ಹಾಂ
ಅಲ್ಲಿಗೆ ಒಬ್ಬೊಬ್ರು 8-8 ರೂಪಾಯಿದು ರೊಟ್ಟಿ ತಿಂದಿದ್ದಾರೆ.
ತಿಂದಿದ್ದಾರೆ. ಹಾಂ
ಈಗ ನಾವು ಈ ರೊಟ್ಟಿ ಬೆಲೆ ಗೊತ್ತಾದ್ಮೇಲೆ ಇನ್ನೊಂದು ಲೆಕ್ಕ ಹಾಕ್ಬೇಕು.
ಹಾಂ ಹ್ಞೂ
ಏನಪ್ಪ ಅಂತಂದ್ರೆ, ಈಗ ಬಿ ಅವನ ಹತ್ರ ಇದ್ದಿದ್ದು ಎಷ್ಟು ರೊಟ್ಟಿ?
3 ರೊಟ್ಟಿ.
3 ರೊಟ್ಟಿ.
ಹ್ಞೂ
ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಆದರೆ 3 ರೊಟ್ಟಿಗೆ ಎಷ್ಟು?
9 ರೂಪಾಯಿ.
9 ರೂಪಾಯಿ. ಬಿ ಅವನ ಹತ್ರ 9 ರೂಪಾಯಿ ರೊಟ್ಟಿ ಇತ್ತು ಅಲ್ವಾ?
ಹಾಂ ಹಾಂ ಹಾಂ
9 ರೂಪಾಯಿನಲ್ಲಿ ಬಿ ನವನು ಎಷ್ಟು ತಿಂದಿದ್ದಾನೆ? 8 ರೂಪಾಯಿ ತಿಂದಿದ್ದಾನೆ.
8 ರೂಪಾಯಿದು ರೊಟ್ಟಿ ತಿಂದಿದ್ದಾನೆ.
ಮೈನಸ್ 8, ಅಲ್ಲಿಗೆ ಇವನಿಗೆ ಲಾಸ್ ಎಷ್ಟಾಯ್ತು?
8, 1 ರೂಪಾಯಿ ಆಯಿತು.
1 ರೂಪಾಯಿ ಆಯಿತು.
ಹಾಂ ಹಾಂ
ಕರೆಕ್ಟಾ?
ಈಗ ಎ ಅವನ ಹತ್ರ ಎಷ್ಟು ರೊಟ್ಟಿ ಇತ್ತು?
ಹಾಂ, ಐದು ರೊಟ್ಟಿ ಇತ್ತು.
5 ರೊಟ್ಟಿ ಇತ್ತು. ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಅಂದರೆ 5 ರೊಟ್ಟಿಗೆ ಎಷ್ಟಾಯಿತು?
ಐದು ಐದು ಮೂರಲಿ 15.
15 ರೂಪಾಯಿ ಆಯಿತು. ಇವನ ಹತ್ರ 15 ರೂಪಾಯಿ ಬೆಲೆ ಬಾಳೋ ರೊಟ್ಟಿ ಇತ್ತು, ಕರೆಕ್ಟಾ?
ಹಾಂ, ರೊಟ್ಟಿ ಇತ್ತು. ಹ್ಞೂ ಹ್ಞೂ.
15 ರೂಪಾಯಿ ಬೆಲೆ ಬಾಳೋ ರೊಟ್ಟಿನಲ್ಲಿ ಇವನು 8 ರೂಪಾಯಿದು ತಿಂದಿದ್ದಾನೆ, ಅಲ್ಲಿಗೆ ಮೈನಸ್ 8, ಕರೆಕ್ಟಾ?
8 ರೂಪಾಯಿ ತಿಂದಾನೆ. ಹಾಂ, 8. ಹಾಂ ಹಾಂ.
ಈಗ 15ರಲ್ಲಿ 8 ಹೋದರೆ 7 ರೂಪಾಯಿ ಇವನಿಗೆ ಲಾಸ್ ಆಗುತ್ತೆ.
7. ಹಾಂ,
ಬಿಗೆ 1 ರೂಪಾಯಿ ಲಾಸ್ ಆಗುತ್ತೆ, ಇವನಿಗೆ 7 ರೂಪಾಯಿ ಲಾಸ್ ಆಗುತ್ತೆ.
7 ರೂಪಾಯಿ ಲಾಸ್ ಆಗುತ್ತೆ.
ಇವನು ಕೊಟ್ಟಿರೋ 8 ರೂಪಾಯಿನಲ್ಲಿ ಎ ತಾನು 7 ರೂಪಾಯಿ ಇಟ್ಕೊಂಡು ಬಿ ಅವನಿಗೆ 1 ರೂಪಾಯಿ ಕೊಡಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಲೆಕ್ಕ.
ಇಷ್ಟೆಲ್ಲ ಲೆಕ್ಕ ಮಾಡಬೇಕಾ?
ಹಾಂ, ಇಷ್ಟೆಲ್ಲ ಅಂದರೆ ದೊಡ್ಡ ಲೆಕ್ಕನಾ? ಈಸಿ ಇದೆ. ಅಂದರೆ ಮೆಥಡ್ ಓಡಿಸಿದ್ರೆ ಈಸಿ ಇದೆ, ಇಲ್ಲ ಅಂದರೆ ಭಾಳ ಕ್ರಿಟಿಕಲ್ ಅನಿಸುತ್ತೆ.
ಅಂದರೆ ಅಂದರೆ ಇಷ್ಟೆಲ್ಲ ಐದು ಎಂಟು ಇರುತ್ತೆ, ಎಂಟು ರೊಟ್ಟಿ ಇರುತ್ತೆ, ಮತ್ತು ಮೂರು ಜನ ಹಂಚ್ಕೊಳ್ಳೋದು ಅಲ್ಲಿನೂ
ಅದೇ ಏನು ಅಂದರೆ ಇವನು 8 ರೂಪಾಯಿ ಕೊಟ್ಟವನೇ ಅಂತಂದರೆ ಅದು ರೊಟ್ಟಿ ಲೆಕ್ಕ ಅಂತ ತಿಳ್ಕೊಬೇಕು.
ತಿಳ್ಕೊಬೇಕು. ಹ್ಞೂ.
8 ರೂಪಾಯಿ ಕೊಟ್ಟವನಂದರೆ ಅವ್ನು ಟೋಟ್ಲ್ ತಿಂದಿರೋ ರೊಟ್ಟಿ ಬೆಲೆ 8 ರೂಪಾಯಿ.
8 ರೂಪಾಯಿ
ಹಂಗಂದ್ರೆ ಒಬ್ಬ 8 ರೂಪಾಯಿ ಅಂದರೆ 3 ಜನದಿಂದ 8 8 3 24 ಆಯಿತು. 24 ರೂಪಾಯಿ ಟೋಟ್ಲ್ ಆದರೆ ಅದಕ್ಕೆ 8 ರೊಟ್ಟಿ ಇತ್ತು, ಡಿವೈಡೆಡ್ ಬೈ 8 ಮಾಡಿದ್ರೆ ಒಂದು ರೊಟ್ಟಿ ಬೆಲೆ 3 ರೂಪಾಯಿ ಬರುತ್ತೆ. ಆಮೇಲೆ ಇದೆಲ್ಲ ಲೆಕ್ಕ. ಇವನ ಹತ್ರ ಎಷ್ಟು ರೊಟ್ಟಿ ಇತ್ತು, ಎಷ್ಟು ಲಾಸ್ ಆಯಿತು, ಇವನ ಹತ್ರ ಎಷ್ಟು ರೊಟ್ಟಿ ಇತ್ತು, ಅದ್ರ ಬೆಲೆ ಎಷ್ಟು, ಅವ್ನು ಎಷ್ಟು ತಿಂದಿದ್ದಾನೆ, ಅದರಲ್ಲಿ ಎಷ್ಟು ಲಾಸ್ ಆಯಿತು ಅನ್ನೋದು. ಇವನ ಹತ್ರ 9 ರೂಪಾಯಿ ರೊಟ್ಟಿ ಇತ್ತು ಬಿ ಅವನ ಹತ್ರ, 8 ರೂಪಾಯ್ದು ಅವನೇ ತಿಂದಿರೋದ್ರಿಂದ 1 ರೂಪಾಯಿ ಲಾಸು.
ಲಾಸ್ ಆಯ್ತು.
ಇವನ ಹತ್ರ 15 ರೂಪಾಯಿದು ರೊಟ್ಟಿ ಇತ್ತು, ಅವು ಅದರಲ್ಲಿ 8 ರೂಪಾಯಿದು ರೊಟ್ಟಿ ಅವನೇ ತಿಂದಿರೋದ್ರಿಂದ ಇವನಿಗೆ 7 ರೂಪಾಯಿ ಲಾಸು. ಇವನು 7 ರೂಪಾಯಿ ಇಟ್ಕೊಂಡು ಇವನಿಗೆ 1 ರೂಪಾಯಿ ಕೊಟ್ಟರೆ ಲೆಕ್ಕ ಸರಿ ಹೋಯ್ತು.
ಇಂಥ ಲೆಕ್ಕಗಳಂದ್ರೆ ಮ್ಯಾಥ್ಸ್ ಚೆನ್ನಾಗಿ ಬರೋರು ಮಾಡ್ತಾರೆ ಅಂತ ಅಷ್ಟೇ.
ಓಕೆ ಫ್ರೆಂಡ್ಸ್, ನೀವು ಪಾಸ್ ಮಾಡ್ಕೊಂಡು ಲೆಕ್ಕ ನೋಡ್ಕೊಂಡು ಬಂದು ನೋಡಿದರೆ ನಿಮ್ಮ ಲೆಕ್ಕನೂ ಇದಕ್ಕೂ ಟ್ಯಾಲಿ ಆಯಿತಾ ನೋಡಿ. ಫ್ರೆಂಡ್ಸ್, ಇದೇ ಥರ ನಾವು ಇನ್ನೂ ಒಳ್ಳೊಳ್ಳೆ ಪ್ರಶ್ನೆಗಳು ಕೇಳ್ತಾ ಇರ್ತೀವಿ. hemaquizguide ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ನಿಮಗೆ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಲೈಕ್ ಮಾಡಿ.
ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಪ್ರಶ್ನೆ.
ಮುಂದಿನ ವಿಡಿಯೋ.